ಹಾಯ್, ಎಷ್ಟು ಡಿವೋರ್ಸ್ ಕೇಸ್ಗಳು ನಡೀತಾ ಇರುತ್ತೆ. ಕೆಲವೊಂದು ಕೇಸುಗಳು ಸಿಕ್ಕಾಪಟ್ಟೆ ಸುದ್ದಿ ಮಾಡುತ್ತೆ. ಸೆಲೆಬ್ರಿಟಿಗಳ ಡಿವೋರ್ಸ್ಗಳು ಸುದ್ದಿ ಮಾಡೋದು ಸಹಜ. ಆದ್ರೆ ಕಾಮನ್ ಪೀಪಲ್ಗಳ ಡಿವೋರ್ಸ್ಗಳು ವಿಚಿತ್ರ ಕಾರಣಗಳಿಂದ ಸುದ್ದಿ ಮಾಡುತ್ತೆ. ಹಲವು ಅದು ಕಳೆದು ಹಲವು ವರ್ಷಗಳೇ ಕಳೆದ್ರು ಸಮೇತ ಅದನ್ನ ನೆನೆಸಿ ಜನ ನಗಾಡ್ತಾರೆ. ಅಲ್ಲದೆ ಈ ರೀತಿನೂ ಡಿವೋರ್ಸ್ ಆಗುತ್ತಾ ಅಂತ ಅನಿಸುವಂತ ಡಿವೋರ್ಸ್ ಸ್ಟೋರಿಗಳು ಇವು. The first one ಅಂದ್ರೆ ಕಿಡ್ನಿ ಕೇಳಿದ ಡಾಕ್ಟರ್. ಡಿವೋರ್ಸಿಗೆ ಹೋದಾಗ ನಂಗೆ ಕೊಟ್ಟ ಕಿಡ್ನಿಯನ್ನು ವಾಪಸ್ ಕೊಡು ಅಂತ ಕೇಳ್ತಾರೆ ಈ ಡಾಕ್ಟರ್. ಏನಪ್ಪ ಇವರ ಕತೆ ಅಂದ್ರೆ, ಇವರ ಹೆಸರು ಡಾಕ್ಟರ್ ರಿಚರ್ಡ್. ನೀವು ತುಂಬಾನೇ ವಿಚಿತ್ರವಾದ ಡಿವೋರ್ಸ್ ಕೇಸ್ ಹುಡುಕಿದ್ರೆ ಮೊದ್ಲಿಗೆ ಬರೋದು ಇವರ ಕತೆ. ಇವರ ಡಿವೋರ್ಸ್ ನಡೆದು ದಶಕ ಕಳೆದ್ರ ಸಮೇತ ಈಗಲೂ ಎಲ್ಲರೂ ಚರ್ಚೆ ಮಾಡ್ತಾ ಇರ್ತಾರೆ. ಇವರು 2001ರಲ್ಲಿ ಇವರ ಪತ್ನಿಗೆ ತುಂಬಾ ಹುಷಾರಿರಲ್ಲ, ಆವಾಗ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ. ಇವರು ತಮ್ಮ ಕಿಡ್ನಿಯನ್ನು ಕೊಟ್ಟು ಹೆಂಡತಿನ ಉಳಿಸ್ಕೊಳ್ತಾರೆ. ತುಂಬಾ ಚೆನ್ನಾಗಿ ಜೀವಿಸ್ತಿದ್ರು, ಹೆಂಡತಿ ಮೇಲೆ ಅಷ್ಟು ಪ್ರೀತಿ. ಈ ಕಿಡ್ನಿ ಕೊಟ್ಟು ಕೆಲವು ವರ್ಷಗಳು ಕಳೆದಾಗ ಇವರಿಬ್ಬರ ನಡುವೆ ಒಂದು ಭಿನ್ನಾಭಿಪ್ರಾಯ ಬರಕ್ ಸ್ಟಾರ್ಟ್ ಆಗುತ್ತೆ. ಆ ಭಿನ್ನಾಭಿಪ್ರಾಯ ಡಿವೋರ್ಸ್ ವರೆಗೆ ಬಂದು ನಿಲ್ಲುತ್ತೆ. ಡಿವೋರ್ಸ್ಗೆ ಕೋರ್ಟಿಗೆ ಬಂದಾಗ ಜಡ್ಜ್ ಹತ್ರ ಇವ್ರು ಕೇಳಿದ ಕಂಪನ್ಸೇಟ್ ಮತ್ತು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇವ್ರು ಹೇಳ್ತಾರೆ, ನಾನು ಆಕೆ ಕಿಡ್ನಿ ಕೊಟ್ಟಿದ್ದೀನಿ, ಈಗ ನಾವು ಡಿವೋರ್ಸ್ ಆಗ್ತಿದ್ವಿ, ನನ್ನ ಕಿಡ್ನಿ ನನಗೆ ವಾಪಸ್ ಬೇಕು ಅಂತ. ಕೊಟ್ಟ ಕಿಡ್ನಿಯನ್ನು ವಾಪಸ್, ಇದು ಆಸ್ತಿ ಆದ್ರೆ ಕೊಡಮ್ಮ ವಾಪಸ್ ಅಂತ ಹೇಳ್ಬೋದು. ಈ ಕಿಡ್ನಿ ಹೇಗೆ ತಾನೇ ಹೇಳಕ್ಕೆ ಸ್ಟಾರ್ಟ್ ಆಗುತ್ತೆ? ಇವ್ರು ಒಪ್ಪೋದೇ ಇಲ್ಲ, ನನ್ನ ಕಿಡ್ನಿ ಬೇಕೇ ಬೇಕು ಅಂತ ಪಟ್ಟಿ ಹಿಡಿತಾರೆ. ನಂಗೆ ಕಿಡ್ನಿ ಕೊಡಕ್ಕೆ ಸಾಧ್ಯ ಇಲ್ಲ ಅಂದ್ರೆ $1.5 ಮಿಲಿಯನ್ ಅಷ್ಟು ಹಣವನ್ನು ಕಂಪನ್ಸೇಟ್ ಆಗಿ ಕೊಡ್ಬೇಕು ಅಂತ ಹೇಳ್ತಾರೆ. ಇದೊಂದು ವಿಚಿತ್ರ ಕೇಸ್ ಆಗುತ್ತೆ. ಈ ಕೇಸು 4 ವರ್ಷಗಳವರೆಗೆ ಎಳೀತದೆ. ಅದಾದ ಬಳಿಕ ಕೋರ್ಟ್ ಹೇಳುತ್ತೆ, ನೀವು ಮೆಡಿಕಲ್ ಎಥಿಕ್ಸ್ಗೆ ವಿರುದ್ಧವಾಗಿ ಹೋಗ್ತಿದ್ರಿ, ಅಲ್ಲದೆ ನೀವೊಬ್ರು ಡಾಕ್ಟರ್, ಅದನ್ನು ನಿಮ್ಮ ಒಂದು ವೃತ್ತಿ ಧರ್ಮಕ್ಕೆ ವಿರೋಧವಾಗಿ ಹೋಗ್ತಾ ಇರೋದು, ಕಿಡ್ನಿ ಕೊಡಕ್ಕೆ ಸಾಧ್ಯ ಇಲ್ಲ, ಈ ರೀತಿ ಕಂಪನ್ಸೇಟ್ ಕೊಡಕ್ಕೆ ಸಾಧ್ಯ ಇಲ್ಲ ಅಂತಲ್ಲಿ ಇವರಿಗೆ ಇಬ್ಬರಿಗೆ ಡಿವೋರ್ಸ್ ಕೊಟ್ಟು ಕಳಿಸ್ತಾರೆ. ಇದನ್ನ ನಡೆದು ಹಲವು ವರ್ಷಗಳೇ ನಡೆದ್ರ ಸಮೇತ ಈ ಕಿಡ್ನಿ ಕೇಳಿದ ಕತೆ ಇದೆಯಲ್ಲ, ಅದು ಈಗಲೂ ಸುದ್ದಿಯಲ್ಲಿರುವಂತ ಒಂದು ಎವರ್ ಗ್ರೀನ್ ಡಿವೋರ್ಸ್ ಕಥೆಯಾಗಿದೆ. ಮತ್ತೊಂದು ಕತೆ ಅದು ಇಂಡಿಯಾದಲ್ಲಿ ನಡೆದಿರೋದು, ಊಟಿಯಲ್ಲಿ. ಹೆಂಡತಿ ತನ್ನ ಪರ್ಸಿನಿಂದ ಹಣ ತೆಗೆದು ದೇವರ ಉಂಡಿಗೆ ಹಾಕಿದ್ಲು ಎಂಬ ಕಾರಣಕ್ಕೆ ಆಕೆಗೆ ಕಳ್ಳಿ ಪಟ್ಟ ಕೊಟ್ಟು ಪೊಲೀಸ್ ಅರೆಸ್ಟ್ ಮಾಡಿ ಅದು ಡಿವೋರ್ಸ್ ವರೆಗೆ ಬಂದಂತ ಒಂದು ಕತೆ ಇದು. ಆತ ಅಷ್ಟು ಮಾಡಿ ಕೂಡ ಮತ್ತೆ ಒಂದು 20 ವರ್ಷ ಮದುವೆ ಆಗದೆ ಉಳಿಬೇಕಾಗಿತ್ತು. ಏನಪ್ಪ ಇವರ ಸ್ಟೋರಿ ಅಂದ್ರೆ, ಇವರು ಊಟಿಯ ರಾಮಕೃಷ್ಣನ ಹೆಸರು, ಊಟಿಯಲ್ಲಿರೋದು. ಆಕೆ ಹೆಸರು ಸುಭಾಷಿಣಿ ಅಂತ. ಇವರಿಬ್ರು ಮ್ಯಾಟ್ರಿಮೋನಿ ಸೈಟ್ ಅಲ್ಲಿ ಪರಿಚಯ ಆಗ್ತಾರೆ, ಮದುವೆ ಆಗ್ತಾರೆ. ಮದುವೆ ಆಗಿ 10 ದಿನ ಆಗಿತ್ತಷ್ಟೇ. ಟೆಂಪಲ್ಗೆ ಹೋದಾಗ ಸಾಮಾನ್ಯವಾಗಿ ಎಲ್ಲ ಹೆಂಡತಿರು ಇದನ್ನೇ ಮಾಡ್ತಾರೆ. ಈಕೆ ಏನ್ ಮಾಡ್ತಾಳೆ, ಆತನ ಪರ್ಸ್ನಿಂದ ಹಣ ತೆಗೆದು ದೇವರ ಉಂಡಿಗೆ ಹಾಕ್ತಾಳೆ.
ಅದಕ್ಕೆ ಈತ ಹಾಗೆ ಕಳ್ಳಿ ಪಟ್ಟ ಕೊಡ್ತಾನೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ತಾನೆ. ಇವರ ಇಬ್ಬರ ನಡುವೆ ದೊಡ್ಡ ಜಗಳವೇ ನಡೆಯುತ್ತೆ. ಆಕೆ ಹೇಳ್ತಾನೆ, ನಾನು ಕದ್ದಿಲ್ಲ, ಸ್ವಲ್ಪ ಒಂದು 10 ರೂಪಾಯಿ 20 ರೂಪಾಯಿ ಹಣವನ್ನು ನಾನು ದೇವರ ಹುಂಡಿಗೆ ಹಾಕಿದಷ್ಟೇ ಅಂತ. ಇದು ಡಿವೋರ್ಸ್ ಮಟ್ಟಕ್ಕೆ ಬಂದಾಗ ಇವರ ಡಿವೋರ್ಸ್ ಕೇಸ್ ನಡೆಯೋದು ಒಂದೆರಡು ವರ್ಷ ಅಲ್ಲ, ಬರೋಬ್ಬರಿ 20 ವರ್ಷ ಹೇಳ್ಕೊಂಡು ಹೋಗುತ್ತೆ. ಮದ್ವೆ ಆಗಿ ಬರೀ 10 ದಿನದಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ ಈತ ಮತ್ತೆ ಒಂದು 20 ವರ್ಷ ಮದುವೆ ಆಗದೆ ಹಾಗೇ ಉಳಿಬೇಕಾದ ಒಂದು ಪರಿಸ್ಥಿತಿ ಉಂಟಾಯ್ತು. ಭಾರತದ ಕಾನೂನು ಬಗ್ಗೆ ಅವನಿಗೆ ಹಾಕುವಾಗ ಗೊತ್ತಿರ್ಲಿಲ್ಲ ಕಾಣುತ್ತೆ, ಈಗ ಎಳೆದು ಹೋಗುತ್ತೆ ನನ್ನ ಕೇಸು ಅಂತ. ತನ್ನ ಯೌವನವನ್ನೆಲ್ಲ ಕೋರ್ಟ್ ಕೇಸಿನಲ್ಲಿ ಕಳೆದುಕೊಳ್ತಾನೆ. ಮತ್ತೊಂದು ವಿಚಿತ್ರವಾದ ಕೇಸು, ಇದು ಕೂಡ ಇಂಡಿಯಾದಲ್ಲಿ ನಡೆದಿರುವಂತ ಕೇಸು, ತುಂಬಾನೇ ವೈರಲ್ ಆಗಿತ್ತು. ಹೆಂಡತಿ ಡಿವೋರ್ಸ್ಗೆ ಗಂಡನ ಹತ್ರ ನೀವು ಒಂದು ಜೀವನಾಂಶವಾಗಿ ಇಷ್ಟಿಷ್ಟು ಹಣ ಕೇಳೋದು ಕೇಳಿರ್ಬೋದು. ಆದ್ರೆ ಈಕೆ ಬರೋಬ್ಬರಿ 6 ಲಕ್ಷ ತಿಂಗಳಿಗೆ ನಂಗೆ ಮಕ್ಕಳ ನೋಡೋದು ಬೇರೆ, ಅದನ್ನ ಅಂತ ಒಪ್ಕೊಂಡಿದ್ದೆ ನಾನು, ನನ್ನ ಮಕ್ಕಳ ಖರ್ಚೆಲ್ಲ ನಾನು ನೋಡ್ಕೊಳ್ತೀನಿ ಅಂತ. ಈಕೆ ನನ್ನ ಖರ್ಚಿಗೆ 6 ಲಕ್ಷ ಹಣ ಬೇಕು ಅಂತ ಕೇಳ್ತಾಳೆ. ಜಡ್ಜೆ ಗಾಬರಿ ಆಗ್ಬಿಡ್ತಾರೆ, ಇದೇನಪ್ಪ ಇಷ್ಟು ಹಣ ಬೇಕು ಈಕೆ ಅಂತ. ಅದಕ್ಕೆ ಆಕೆ ಕೊಟ್ಟ ಕಾರಣಗಳಂತೂ ಇನ್ನೂ ಫನ್ನಿ ಆಗಿತ್ತು. ನನಗೆ ಈ ಬ್ರ್ಯಾಂಡೆಡ್ ಇದು ಬೇಕು, ಈ ಥೆರಪಿಗೆ ಹೋಗ್ಬೇಕು, ಅಲ್ಲದೆ ಗಂಡ ಒಂದು ಟೀ ಶರ್ಟಿಗೆ 10,000 ಕೊಟ್ಟು ಧರಿಸ್ತಾನೆ, ನನಗೆ ಅಂಥದ್ದೇ ಬ್ರ್ಯಾಂಡ್ ಟೀ ಶರ್ಟ್ಗಳು ಬೇಕು, ಹಾಗಾಗಿ ನನ್ನ ಲೈಫ್ ಸ್ಟೈಲಿಗೆ 6 ಲಕ್ಷ ಹಣ ಬೇಕು ಅಂತ ಬೇಡಿಕೆ ಇಡ್ತಾಳೆ. ಜಡ್ಜ್ ಅವ್ರು ಸಿಕ್ಕಾಪಟ್ಟೆ ಕೋಪಗೊಂಡು, ನೋಡಮ್ಮ ನೀ ಜೆನ್ಯೂನ್ ಆಗಿ ಏನಾದ್ರು ಕೇಳೋದಾದ್ರೆ ಕೇಳು, ನಿಂಗೆ 6 ಲಕ್ಷ ಹಣ ಬೇಕು ಅಂದ್ರೆ ನೀ ದುಡಿದು ತಿನ್ನು ಅಂತ ಹೇಳ್ಬಿಟ್ಟು ಸರಿಯಾಗಿ ಒಂದು ಚೀಮಾರಿ ಹಾಕಿದ ಒಂದು ವಿಡಿಯೋ ಇದೆಯಲ್ಲ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು.
It is not a punishment to the husband that if he is having a dispute with wife to grant 6,16,000. You should be reasonable in telling it. Not that I will tell some figure and the it is for the court to give some amount or the other. There was no reason for the court to even ask you to file it. I thought if you give the figure and if the court understands what's the requirement, then we'll consider it. But not 6,16,300, a single lady without the responsibility of the kids. Just to take them for a holiday, take them for a lunch, you require 6,16,000. At least how I'm really surprised how she could give all these headings.
ಮತ್ತೊಂದು ವಿಚಿತ್ರವಾದ ಡಿವೋರ್ಸ್ ಕೇಸ್ ಇದು ನಡೆದಿರೋದು ಜರ್ಮನಲ್ಲಿ. ಈತ ಹೆಂಡತಿಗೆ ಕಂಪನ್ಸೇಟ್ ಆಗಿ ಕೋರ್ಟ್ ಆರ್ಡರ್ ಕೊಡುತ್ತೆ, ನಿಮ್ಮ ಆಸ್ತಿಯ ಅರ್ಧವನ್ನು ಆಕೆಗೆ ಕೊಡ್ಬೇಕು ಅಂತ. ಮನೆಗೆ ಬಂದು ಮಾಡಿದ ಕೆಲಸ ಏನಂದ್ರೆ ಎಲ್ಲವನ್ನು ಸಮಪಾಲು ಮಾಡ್ತಾರೆ. ನೀವು ಯೋಚನೆ ಮಾಡಿರಲ್ಲ, ಅಲ್ಲಿರುವ ಕಾರ್ ಇದೆಯಲ್ಲ ಅದನ್ನು ಕಟ್ ಮಾಡಿ ಸಮಪಾಲು, ಲ್ಯಾಪ್ಟಾಪ್, ಫೋನ್, ಪ್ರತಿಯೊಂದು ವಸ್ತುವನ್ನು ಸಮಪಾಲ್ ಕಟ್ ಮಾಡಿ ಕೊಟ್ಬಿಡುತ್ತೆ. ಅದು ಯೂಸೇ ಆಗಲ್ಲ. ಆ ರೀತಿ ಹೆಂಡತಿಗೆ ಕಂಪನ್ಸೇಟ್ ಕೊಡುವ ಮೂಲಕ ಒಂದು ಎಲ್ಲರ ಗಮನವನ್ನು ಸೆಳೆಯುತ್ತೆ ಈ ಡಿವೋರ್ಸ್ ಸ್ಟೋರಿ. ಅದನ್ನೇ ಇಟ್ಟುಕೊಂಡು ಈಗ ಒಂದು ಅಲ್ಲಿಯ ಅಡ್ವೊಕೇಟ್ಗಳು, ಜರ್ಮನ್ ಅಡ್ವೊಕೇಟ್ಗಳ ಒಂದು ಬಾರ್, ಅವ್ರು ಏನ್ ಮಾಡ್ತಾರೆ, ಆಗಿ ಒಂದು ವಿಡಿಯೋವನ್ನು ಮಾಡಿ ಹರಿಬಿಡ್ತಾರೆ. ಆ ವಿಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಗಮನ ಸೆಳೀತಿರುವಂತ ವಿಡಿಯೋ ಇದಾಗಿದೆ. ಹೀಗೆ ಕೆಲವೊಂದು ಡಿವೋರ್ಸ್ಗಳು ನಡೆಯುತ್ತೆ, ಅದು ಯಾಕೆ ನಡೆಯುತ್ತೆ ಅಂತಾನೆ ವಿಚಿತ್ರ. ನಡೆದ ಇನ್ನು ಅವ್ರು ಕೆಲವು ಕಂಪನ್ಸೇಟ್ ಇರುತ್ತಲ್ಲ, ಅದು ಇನ್ನಷ್ಟು ವಿಚಿತ್ರ ಅನ್ಸಕ್ಕೆ ಶುರು ಆಗತ್ತೆ.